ಬಾ ಮಾ ನೀನು ಹನ್ನೊಂದು ಗಂಟೆಗೆ ಬರ್ತೀನಿ ಅಂದಲ್ಲ ಬಾ ಮಾತಾಡೋಣ ಇಲ್ಲಿ ಸ್ಟೇಷನ್ ಹತ್ರ ಬರ್ತೀನಿ ಅಂದ್ರೆ ಅಲ್ಲ ಎಸ್ ಸತ್ಯ ಅಂತ ಸ್ಟೇಷನ್ ಬಂದು ಬರ್ಕೊಟ್ ಬರೋದು ನಾನು ಎಲ್ಲಾ ಸ್ಟೇಷನ್ ಅಲ್ಲೂ ಬರ್ಕೊಟ್ ಬಂದಿದ್ದೀನಿ ಬಾ ಇಲ್ಲಿ ಬಾ ಇನ್ನೇನಿದ್ರು ಕೋರ್ಟ್ ಅಲ್ಲಿ ನೋಡ್ಕೊಂತೀನಿ ಬಿಡು ಬಾ ಇಲ್ಲಿ ಸ್ಟೇಷನ್ ಹತ್ರ ಬಾ ಮಾತಾಡೋಣ ಬಾ ಏನ್ ಮಾತಾಡ್ತೀಯಾ ಎಲ್ಲ ಹುಡುಗರು ಬಾ ಇವ್ ಅಮ್ಮ ಅಮ್ಮ ಅಂತಾರೆ ನನಗೂ ನೋಡು ಏ ನಾನು ಕೋರ್ಟ್ ಮುಖಾಂತರ ನನ್ನ ಮಕ್ಕಳನ್ನ ನಾನು ಹೆಂಗ್ ಕರ್ಕೋಬೇಕು ನಾನು ಕರ್ಕೊಂತೀನಿ ಕೋರ್ಟ್ ಹೆಂಗ್ ಡಿಸೈಡ್ ಮಾಡುತ್ತೆ ಹಂಗ್ ಡಿಸೈಡ್ ಮಾಡ್ಲಿ ಅಲ್ಲಿ ಕೆಳಗಡೆ ಬರ್ರಿ ಬರ್ತಾ ಇದೀರಿ ಕೆಳಗಡೆ ಬಾಮ್ಮ ಏನ್ ಕೆಳಗಡೆ ಬರೋದು ಕೆಳಗಡೆ ಯಾವ ಎದ್ರು ಕೊಡೋ ಸೀನೇ ಇಲ್ಲ ಸರಿ ಆಯ್ತು ಬಾ ಕೆಳಗಡೆ ನಮ್ಮ ಕೈಲಿ ಏನಾಗುತ್ತೋ ನಾವ್ ಸರಿ ಆಯ್ತು ಮಾಡಿದಾದ್ಮೇಲೆ ನಿನ್ ಜೊತೆ ಬರ್ತೀನಿ ಅಂತ ಕೂಡ ಕನ್ಸು ಇಲ್ಲ ನನ್ ಮಾತು ಕೇಳು ನನ್ ಮಾತು ಕೇಳೋ ನನ್ ಮಾತ್ ಕೇಳು ನೀನ್ ಒಳ್ಳೆದಕ್ಕೆ ಮಕ್ಳು ಮರಿದಾರೆ ನೋಡು ಹಿಂಗೆ ನನ್ ಕರ್ಕೊಂಡ್ ಹೋಗ್ ಸಾಯಂಗ್ ಇವಾಗ್ ನನ್ಗ್ ಎದ್ದೋಳಕ್ ಆಗ್ತಾಯಿಲ್ಲ ನನ್ಗೆ ನನ್ ಸಾಯಂಗ್ ಹೊಡ್ದಿದ್ಯಲ್ಲ ನೀನ್ ನನ್ ಕರ್ಕೊಂಡ್ ಹೋಗಿ ನನ್ ಉಳಿಸ್ತೀಯ ಅನ್ನೋದ್ ಏನ್ ಗ್ಯಾರಂಟಿ ನನ್ಗೆ ನಾನ್ ಬರ್ಕೊಬಿಟ್ ಕರ್ಕೊಂಡ್ ಹೋಗ್ತೀನಿ ಬಾಬಾ ನನ್ಗ್ ಏನೋ ಬರ್ಕೊಡೋದು ನೀನು ನಿನ್ ಅಷ್ಟು ಜನನೆಲ್ಲ ಕರ್ಕೊಂಡ್ ಬಂದ್ಬಿಟ್ಟು ಕರ್ಕೊಂಡ್ ಹೋದಲ್ಲ ನೀನು ಕಂಡವ್ರ ಕೈಲೆಲ್ಲ ನನ್ನನ್ ಹೊಡಸ್ದಲ್ಲ ನೀನು ನೀನ್ ಹೌದಾ ಹ್ಮ್ ಇವಾಗ ಬಾಲ್ ಕೆಳಗಡೆ ಮಾಮ ಬರ್ತಾ ಇದ್ರಿ ಹಾಯ್ ಬಾ ಕೆಳಗಡೆ ಬಾ ಏನು ಬಾಮ್ಮ ನೀನು ಹನ್ನೊಂದು ಗಂಟೆ ಬರ್ತೀನಿ ಅಂದಲ್ಲ ಬಾ ಮಾತಾಡೋಣ ಇಲ್ಲಿ ಸ್ಟೇಷನ್ ಹತ್ರ ಬರ್ತೀನಿ ಅಂತ ಅಲ್ಲ ಎಸ್ ಸತ್ಯ ಅಂತ ಸ್ಟೇಷನ್ ಬಂದು ಬರ್ಕೊಟ್ ಬರೋದು ನಾನು ಎಲ್ಲಾ ಸ್ಟೇಷನ್ ಅಲ್ಲೂ ಬರ್ಕೊಟ್ ಬಂದಿದ್ದೀನಿ ಬಾ ಇಲ್ಲಿ ಬಾ ಇನ್ನೇನಿದ್ರು ಕೋರ್ಟ್ ಅಲ್ಲಿ ನೋಡ್ಕೊಂತೀನಿ ಬಿಡು ಬಾ ಇಲ್ಲಿ ಸ್ಟೇಷನ್ ಹತ್ರ ಬಾ ಮಾತಾಡೋಣ ಬಾ ಏನ್ ಮಾತಾಡ್ತೀಯಾ ಎಲ್ಲ ಹುಡುಗರು ಬಾ ಮಕ್ಕಳ ಅಮ್ಮ ಅಮ್ಮ ಅಂತಾರೆ ನನಗೂ ನೋಡು ಏ ನಾನು ಕೋರ್ಟ್ ಮುಖಾಂತರ ನನ್ನ ಮಕ್ಕಳ ನಾನು ಹೆಂಗ್ ಕರ್ಕೋಬೇಕು ನಾನು ಕರ್ಕೊಂತೀನಿ ಕೋರ್ಟ್ ಹೆಂಗ್ ಡಿಸೈಡ್ ಮಾಡುತ್ತೆ ಹಂಗ್ ಡಿಸೈಡ್ ಮಾಡ್ಲಿ ಅಲ್ಲಿ ಕೆಳಗಡೆ ಬರ್ರಿ ಬರ್ತಾ ಇದೀರಿ ಕೆಗಡೆ ಬಾಮ್ಮ ಏನ್ ಕೆಳಗಡೆ ಬರೋದು ಬಾ ಮನೆಯಿಂದ ಕೆಳಗಡೆ ಬಾಚೆ ಆಚೆ ನಾವ್ ಇಪ್ಪತ್ ಜನ ಬರ್ತಾ ಇದೀವಿ ಬನ್ನಿ ಮಾತಾಡೋಣ ವಿಡಿಯೋ ಬರ್ತಾ ಇದೆ ಯಾವನ್ಗೂ ಸೀನೇ ಇಲ್ಲ ಸರಿ ಆಯ್ತು ಬಾ ಕೆಳಗಡೆ ಬಾ ಮಾತಾಡೋದು ನೀನ್ ಮಾಡ್ಕೊಂಡು ನಮ್ ಕೈಲಿ ಏನಾಗುತ್ತೋ ನಾವ್ ಮಾಡ್ಕೊಂಡು ಸರಿ ಆಯ್ತು ಬಾ ಆದ್ಮೇಲೆ ನಿನ್ ಜೊತೆ ಬರ್ತೀನಿ ಅಂತ ಕೂಡ ಕನ್ಸು ಇಲ್ಲ ನನ್ ಮಾತ್ ಕೇಳೋ ನನ್ ಮಾತ್ ಕೇಳು ಹ್ಮ್ ಮಾತಾಡಿದ್ ಆದ್ಮೇಲೆ ಬರಲ್ವಾ ನಾನು ಮಾತ್ ಕೇಳುದ್ ನಾನು ಬರಲ್ಲ ನೋಡಿ ಹಿಂಗೆ ನನ್ನ ಕರ್ಕೊಂಡೋಗಿ ಸಾಯಂಗ ಇವಾಗ ನನ್ ಗೆದ್ದೋಳಕ್ ಆಗ್ತಾ ಇಲ್ಲ ನನ್ಗೆ ನಾನ್ ಸಾಯಂಗ ಒಡ್ದಿದಿಯಲ್ಲಾ ನೀನ್ ನನ್ ಕರ್ಕೊಂಡ್ ಹೋಗಿ ನಾನು ಉಳಿಸ್ತೀಯ ಅನ್ನೋದ ಏನ್ ಗ್ಯಾರಂಟಿ ನನ್ಗೆ ನನ್ಗ ಏನ ಬರ್ಕೊಡೋದು ನೀನು ನೀನ್ ಅಷ್ಟ ಜನನೆಲ್ಲಾ ಕರ್ಕೊ ಬಂದ್ಬಿಟ್ಟು ಕರ್ಕೊಂಡ್ ಹೋದಲ್ಲ ನೀನು ಕಂಡವ್ರ ಕೈಲೆಲ್ಲಾ ನನ್ನನ್ನ ಒಡಸ್ತಲ್ಲಾ ನೀನು ಹಾ ಇವಾಗ ಬಾಳ್ ಕೆಳ ಬರ್ತಾ ಇದ್ರಿ ಬಾ ಕೆಳಗಡೆ ಬಾ ಏನು ಬಾಮ್ಮ ನೀನು ಹನ್ನೊಂದು ಗಂಟೆಗೆ ಬರ್ತೀನಿ ಅಂದಲ್ಲ ಬಾ ಮಾತಾಡೋಣ ಇಲ್ಲಿ ಸ್ಟೇಷನ್ ಹತ್ರ ಬರ್ತೀನಿ ಅಲ್ಲ ಎಸ್ ಸತಿ ಅಂತ ಸ್ಟೇಷನ್ ಬಂದು ಬರ್ಕೊಟ್ ಬರೋದು ನಾನು ಎಲ್ಲಾ ಸ್ಟೇಷನ್ ಅಲ್ಲೂ ಬರ್ಕೊಟ್ ಬಂದಿದ್ದೀನಿ ಬಾ ಇಲ್ಲಿ ಬಾ ಇನ್ನೇನಿದ್ರು ಕೋರ್ಟ್ ಅಲ್ಲಿ ನೋಡ್ಕೊಂತೀನಿ ಬಾ ಇಲ್ಲಿ ಸ್ಟೇಷನ್ ಹತ್ರ ಬಾ ಮಾತಾಡೋಣ ಬಾ ಏನ್ ಮಾತಾಡ್ತೀಯಾ ಎಲ್ಲ ಮಕ್ಕಳ ಅಮ್ಮ ಅಮ್ಮ ಅಂತಾರೆ ನನಗೂ ನೋಡು ಏ ನಾನು ಕೋರ್ಟ್ ಮುಖಾಂತರ ನನ್ನ ಮಕ್ಕಳು ನಾನು ಹೆಂಗ್ ಕರ್ಕೋಬೇಕು ನಾನು ಕರ್ಕೊಂತೀನಿ ಕೋರ್ಟ್ ಹೆಂಗ್ ಡಿಸೈಡ್ ಮಾಡುತ್ತೆ ಹಂಗ್ ಡಿಸೈಡ್ ಮಾಡ್ಲಿ ಕೆಗಡೆ ಬರ್ರಿ ಬರ್ತಾ ಇದೀರಿ ಕೆಳಗಡೆ ಬಾಮ್ಮ ಏನ್ ಕೆಳಗಡೆ ಬರೋದು ಬಾ ಮನೆಯಿಂದ ಕೆಳಗಡೆ ಬಾಚೆ ಆಚೆ ನಾವ್ ಇಪ್ಪತ್ ಜನ ಬರ್ತಾ ಇದೀವಿ ಬನ್ನಿ ಮಾತಾಡೋಣ ವಿಡಿಯೋ ಬರ್ತಾ ಇದೆ ಯಾವನ್ಗೂ ಎದ್ರುಕೊಳ್ಳೋ ಸೀನೆ ಇಲ್ಲ ಸರಿ ಆಯ್ತು ಬಾಮ್ಮ ಕೆಳಗಡೆ ಬಾಮ್ಮ ಮಾತಾಡೋಣ ನೀನ್ ಮಾಡ್ಕೊಂಡ್ ನಮ್ ಕೈಲಿ ಏನಾಗುತ್ತೋ ನಾವ್ ಮಾಡ್ಕೊಂಡ್ ಸರಿ ಆಯ್ತು ಬಾಮ್ಮ ಇದಾದ್ಮೇಲೆ ನಿನ್ ಜೊತೆ ಬರ್ತೀನಿ ಅಂತ ಕೂಡ ಕನ್ಸ್ ಇಲ್ಲ ನನ್ ಮಾತ್ ಕೇಳು ನನ್ ಮಾತ್ ಕೇಳು ಹ್ಮ್ ನನ್ ಮಾತ್ ಕೇಳು ನೀನ್ ಒಳ್ಳೆದಕ್ಕೆ ಮಕ್ಳು ಮರಿದಾರೆ ನೋಡು ಹಿಂಗೆ ನನ್ ಕರ್ಕೊಂಡ್ ಹೋಗ್ ಸಾಯಂಗ್ ಇವಾಗ್ ನನ್ ಗೆದ್ದೋಳಕ್ ಆಗ್ತಾ ಇಲ್ಲ ನನ್ಗೆ ನನ್ ಸಾಯಂಗ್ ಹೊಡ್ದಿದ್ಯಲ್ಲ ನೀನ್ ನನ್ ಕರ್ಕೊಂಡ್ ಹೋಗಿ ನನ್ ಉಳಿಸ್ತಿ ಅನ್ನೋದ್ ಏನ್ ಗ್ಯಾರಂಟಿ ನನ್ಗೆ ನಾನ್ ಬರ್ಕೊಬಿಟ್ ಕರ್ಕೊಂಡ್ ಹೋಗ್ತೀನಿ ಬಾಬಾ ನನ್ಗೆ ಏನ ಬರ್ಕೊಡೋದು ನೀನು ನಿನ್ನೆ ಅಷ್ಟು ಜನನೆಲ್ಲ ಕರ್ಕೊ ಬಂದ್ಬಿಟ್ಟು ಕರ್ಕೊಂಡ್ ಹೋದಲ್ಲ ನೀನು ಕಂಡವ್ರ ಕೈಲೆಲ್ಲ ನನ್ನ ಒಡಸ್ದಲ್ಲ ನೀನು ನೀನ್ ಹೌದಾ ಹ್ಮ್ ಇವಾಗ ಬಾ ಅಲ್ ಕೆಳಗಡೆ ಬರ್ತಾ ಇದ್ರಿ. हा बागड़ा बा